ಸರ್, ಈಗ HD ರೇವಣ್ಣವರು ಪೊಲೀಸ್ ವ್ಯವಸ್ಥೆನ ಅಂದ್ರೆ ವಿರೋಧ ಮಾಡ್ತಾರೆ ಅನ್ನೋ ಕಾರಣಕ್ಕಾಗಿ MP Shreyas Patel soft corner ಆಗಿ ಪೊಲೀಸ್ ವ್ಯವಸ್ಥೆ ಅನ್ನೋ ಮಾತು ರಾಜಕೀಯವಾಗಿ ಅದು ಆ ವಿಷಯ ರಾಜಕೀಯವಾಗಿ
ಸಾಫ್ಟ್ ಕಾರ್ನರ್ ಪೊಲೀಸವ್ರ ವಿಷಯದಲ್ಲಿ ಅಲ್ಲ, ಪೊಲೀಸ್ ಅಲ್ಲ, ಕೇಳಿಲಿ, ಸಾಫ್ಟ್ ಕಾರ್ನರ್ ಯಾರ ಮೇಲೂ ಇಲ್ಲ. ಪೊಲೀಸ್ ಇಲಾಖೆ ಅಂತಲ್ಲ, ಯಾವ ಇಲಾಖೆ ಮೇಲೂ ಸಾಫ್ಟ್ ಕಾರ್ನರ್ ಇಲ್ಲ. ಕೆಲಸ ತಗೋಬೇಕು. ನಾವು ಕೇಳಿದಲ್ಲ, 5 ವರ್ಷಕ್ಕೊಂದ್ಸಲಿ ನಾವು ಪರೀಕ್ಷೆ ಬರೀಬೇಕು. ನಾವು ರಾಜಕಾರಣಿಗಳು, ಅವರು ಒಂದ್ಸಲಿ ಪರೀಕ್ಷೆ ಬರ್ದು ಕಂಪ್ಲೀಟ್ 5 ವರ್ಷ ಲೈಫ್ ಲಾಂಗ್ ಇರ್ತಾರೆ. ಹಂಗಂದ್ಬಿಟ್ಟು ನಾನು ಯಾವುದೇ ಕಾರಣಕ್ಕೂ ಯಾವ ಇಲಾಖೆಯವ್ರ ಮೇಲೂ ನಂಗೆ ಸಾಫ್ಟ್ ಕಾರ್ನರ್ ಇಲ್ಲ. ನಮಗೇನು ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಜೊತೆಗೆ ನೀವು ಏನು ಇಷ್ಟೊಂದು ಕಂಪ್ಲೇಂಟ್ ಮಾಡ್ತೀರಿ ಕ್ರೈಮ್ಸ್, ಖಂಡಿತವಾಗಿಯೂ ಇದನ್ನೆಲ್ಲ ನಾನು ಅಕ್ಸೆಪ್ಟ್ ಮಾಡ್ಕೊಬೇಕಾಗ್ತದೆ, ಒಪ್ಕೋಬೇಕಾಗ್ತದೆ. ಕ್ರೈಮ್ಸ್ ವಿಷಯದಲ್ಲಿ ಡ್ರಗ್ಸು ಮತ್ತು ವೀಲಿಂಗ್ ಹೇಳ್ತಿದ್ರಿ, ಖಂಡಿತವಾಗಿಯೂ ಸಿಟಿಲಿ ನಾನು ಒಪ್ಕೊಂಡೆ. ನಾನು ಮಾಧ್ಯಮದಲ್ಲಿ ಮೊದಲೇದಾಗಿ ಹೇಳಿದೆ, ಸಿಟಿಲಿ ಪೊಲೀಸಿಂಗ್ ಸ್ವಲ್ಪ ಸಮಸ್ಯೆ ಆಗಿದೆ, ನಾನು ಅದನ್ನು ಒಪ್ಕೊತಾ ಇದ್ದೀನಿ. ಅದನ್ನು ಕೂಡಲೇ ತುರ್ತಾಗಿ ಬಗೆಹರಿಸೋ ಕೆಲಸವನ್ನು ನಾವು ಮಾಡ್ತೀವಿ. ನಿಮ್ಮ ಸಹಕಾರ ಬೇಕು. ನಾನು ಪದೇ ಪದೇ ಒತ್ತಿ ಒತ್ತಿ ಕೇಳ್ತಾ ಇದ್ದೀನಿ, ಎಲ್ಲೆಲ್ಲಿ ಡ್ರಗ್ಸ್ ಆಗಿರ್ಬೋದು ಮತ್ತು ಏನು ಈ ಮಟ್ಕ ದಂಧೆನ ನನಗೆ ಮಾಹಿತಿ ಕೊಡಿ. ನೀವು ಪೊಲೀಸವ್ರಿಗೊಂದು ಮಾಹಿತಿ ಜೊತೆಗೆ ನನಗೊಂದು ವಾಟ್ಸಪ್ಗೆ ಹಾಕಿ, ನಾನು ಕ್ರಮ ತಗೊಳ್ದೆ ಹೋದಾಗ ನನ್ನನ್ನು ಪ್ರಶ್ನೆ ಮಾಡಿ.
ಸರ್, ಈಗ
ಪೊಲೀಸ್ ಇಲಾಖೆ ಸರ್, ಎಲ್ಲದರಲ್ಲೂ ಕೂಡ ಪೊಲೀಸ್ ಇನ್ವಾಲ್ವ್ಮೆಂಟ್ ಅಲ್ಲೇ ನಡೀತಾ ಇರೋಂಥದ್ದು.
ಹಾಂ, ಶಿರಾಡಿ ನೀವು ಬಂದಿದ್ದೀರಲ್ಲ ಮೊನ್ನೆ, ನಮ್ಮ ಮಾಧ್ಯಮದವರೆಲ್ಲ ಬಂದಿದ್ರಿ. ಈಗ ಶಿರಾಡಿ ಘಾಟು ಏನು ನಮ್ಮ ನ್ಯಾಷನಲ್ ಹೈವೇ 75 30ನೇ ತಾರೀಕು 6ನೇ ತಿಂಗಳು ನಮ್ಮ ಜೂನ್ ಎಂಡೊಳಗೆ ಬಿಡ್ಕೊಡ್ತೀವಿ ಅಂತ ನಮ್ಮ ಮಾಧ್ಯಮ ಮಿತ್ರರೆಲ್ಲ ಇದ್ರು. ನಾವು ತಾಕೀತು ಮಾಡಿದ್ದೀವಿ, ಒಪ್ಕೊಂಡಿದ್ದಾರೆ. ಆ ದೋಣಿಗಳ ಹತ್ರ ಸ್ವಲ್ಪ ಕೆಲಸ ಮಾಡೋ ಕೆಲಸ ನಡೀತಾ, ನಮ್ಮ 35 ಕಿಲೋಮೀಟರ್ ಏನಿದೆ ಮಾರ್ನಳ್ಳಿ ಸ್ಟ್ರೆಚ್ಚು, ಅಲ್ಲಿ ಕೆಲಸ ವೇಗವಾಗಿ ಕೆಲಸ ನಡೀತಾ ಇದೆ. ಬಹುಶಃ ಜೂನ್ ಎಂಡೊಳಗೆ 100ಕ್ಕೆ 100 ಮುಗಿಸ್ಕೊಳ್ಳೋಂಥ ಕೆಲಸ ಮಾಡ್ತಾರೆ. ಅಕಸ್ಮಾತ್ ಆಗ್ಲಾದ್ರೆ ಇನ್ನೊಂದು ತಿಂಗಳು ಎಕ್ಸ್ಟೆಂಡ್ ಆಗ್ಬೋದು. ಅದನ್ನು ನಾನು ಕಂಪ್ಲೀಟ್ ಮಾನಿಟ್ರಿಂಗಲ್ಲಿ ಇದ್ದೀನಿ, ನಾನು ಅದನ್ನು ನೋಡ್ತಾ ಇದ್ದೀನಿ. ಅದನ್ನು ಮುಗಿಸ್ಕೊಡೋ ಕೆಲಸವನ್ನು ನಾನು ಸಂಸದಾಗಿ ನಾನು ಮಾಡ್ತೀನಿ.
ಸರ್, ಈಗ
ಸರ್, ಡೈವರ್ಷನ್ ಯಾವಾಗಲಿಂದ ಬಂದೇನಾರ
ಅಲ್ಲ, ಅದು ನಾವು ಡೈವರ್ಷನ್ ಅದು ಈಗಲೇ ಹೇಳೋಕ್ಕಾಗಲ್ಲ. ಅದು ನ್ಯಾಷನಲ್ ಹೈವೇಸು ಮತ್ತು ನಮ್ಮ ಜಿಲ್ಲಾಡಳಿತ ಮತ್ತು ಲೋಕಲ್ ಜೊತೆ ಎಲ್ಲ ಚರ್ಚಿಸಿ ನಾವು ಅದನ್ನ ಡೈವರ್ಷನ್ನ ತಗೊಬೇಕಾಗ್ತದೆ. ಈಗ ಸದ್ಯಕ್ಕೆ ಅದು ಯಾವುದು ಪ್ರಸ್ತಾವನೆ ಇಲ್ಲ. ನಾವೆಲ್ಲ ಎಲ್ಲರೂ ಕೂತ್ಕೊಂಡು ಚರ್ಚಿಸಿ ಅದನ್ನ ಮಾಹಿತಿ ತಗೊಂಡು ಅಧಿಕೃತ ಮಾಡಬೇಕಾಗ್ತದೆ.
ಅವಶ್ಯಕತೆ ಕಂಡು ಬಂದರೆ.
ಡೈವರ್ಷನ್ ಎಷ್ಟು ದಿನಕ್ಕೆ ಯಾವತ್ತು?
ಸರ್, ಬಂದೇನಾರ ಮಾಡ್ತೀರಾ ಸರ್? ಒಂದೇನಾರ
ಇಲ್ಲ ಇಲ್ಲ, ಆ ರೀತಿ ಯಾವುದೂ ಇಲ್ಲ. ಹೇಳ್ದಲ್ಲ, ದೋಣಿಗಳ ಹತ್ರ ಒಂದು ಸಿಂಗಲ್ ವೇ ಇದೆಯಲ್ಲ, ನಾವು ಬಂದ್ವಲ್ಲ, ಅದು ಸ್ವಲ್ಪ ಕಂಪ್ಲೀಟ್ ಕಾಂಕ್ರೀಟಲ್ಲಿ ಹಾಕ್ಬೇಕಾದಾಗ ಏನು ಬಂದ್ ಮಾಡಬೇಕು ಅಂತ PD ಕೇಳ್ಕೊಂಡಿದ್ದಾರೆ. ಅದು ಯಾವಾಗ ಅಂತ ಕೇಳ್ಕೊಂಡು ಪ್ರಯಾರ್ ಒಂದು 15 ಡೇಸ್ ಮುಂಚೆ ಎಲ್ಲ ಮಾಧ್ಯಮದಲ್ಲಿ ಬಿತ್ತರಿಸಿ ಸಾರ್ವಜನಿಕರಿಗೆ ಗೊತ್ತಾದ ಮೇಲೆ ಆ ಕೆಲಸ ಮಾಡ್ತೀವಿ. ಸದ್ಯಕ್ಕಂತೂ ಆ ಥರದ್ದು ಯಾವುದೂ ಇಲ್ಲ.
ಸರ್, ಈಗ
ಫುಲ್ ಬಂದ್ ಆಗುತ್ತೆ ಸರ್.
ಅದು ಚರ್ಚೆ ಮಾಡಬೇಕಾಗ್ತದೆ. ಲೋಪದೋಷಗಳು ಏನೇನಾಗ್ತದೆ, ನಾವು ಬಂದ್ ಮಾಡಿದ್ರೆ ಏನಾಗ್ತದೆ, ಬಂದ್ ಮಾಡದೆ ಹೋದ್ರೆ ಏನಾಗ್ತದೆ ಅನ್ನೋದನ್ನೆಲ್ಲ ಚರ್ಚಿಸಿ ಕ್ರಮ ತಗೊಳ್ಳುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಸರ್, ಕುಡ ಅಧ್ಯಕ್ಷ ಹುದ್ದೆ ಯಾವಾಗ ತುಂಬ್ತಾರೆ ಸರ್? ಕುಡ ಅಧ್ಯಕ್ಷ ಹುದ್ದೆ ಖಾಲಿ ಇದೆ, ಯಾವಾಗ ದಿನ ಎಲ್ಲ ಕಾಯ್ತಾನೆ ಇದ್ದಾರೆ ನಿಮ್ ಪಾರ್ಟಿಯವರು ಅವರು ಇವರೆಲ್ಲ ಏನಾದ್ರು
ಕೂಡ ಅಧ್ಯಕ್ಷರದು ಈಗ ನಾವು ಎಲ್ಲ ಮನವಿ ಮಾಡಿದ್ದೀವಿ, ಸಾಮಾಜಿಕ ನ್ಯಾಯದ ಜೊತೆಗೆ ಸಾಮಾಜಿಕ ನ್ಯಾಯವನ್ನು ಅಳವಡಿಸಿ ಗ್ಯಾರಂಟಿ ಸಮಿತಿ, ನಮ್ಮ ಜಿಲ್ಲಾ ಗ್ಯಾರಂಟಿ ಸಮಿತಿ ಸಹ ಆಗಿಲ್ಲ ಅದು, ಮತ್ತು ನಮ್ಮ ಹೂಡ, ನಮ್ಮ ವಕ್ಫ್ ಬೋರ್ಡು, ಮತ್ತು ಯಾವ್ಯಾವುದು ಜಿಲ್ಲಾ ಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರಿಗೆ ಕೊಡ್ಬೋದು, ಅದೇ ರೀತಿಯಲ್ಲಿ ನಾವು ಮನವಿ ಮಾಡಿದ್ವಿ. ಆ ರೀತಿಯಲ್ಲಿ ನಮ್ಮನ್ನೆಲ್ಲ ಒಂದು ಸುತ್ತ ಮಾತಾಡಿದ್ದೀವಿ. ಬಹುಶಃ ಒಂದು ತಿಂಗಳಲ್ಲಿ ಬಜೆಟ್ ಸೆಷನ್ ಮುಗಿದ ಮೇಲೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ ಅಂತ ನಾವು ಭಾವಿಸ್ತಿದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.